ಉಪನಗರ ವರ್ತುಲ ರಸ್ತೆ ಯೋಜನೆಯಡಿ ದಾಬಸ್ಪೇಟೆ ಹೊಸಕೋಟೆ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ 648 ಅಭಿವೃದ್ಧಿಪಡಿಸಲಾಗಿದೆ. ಹೆದ್ದಾರಿಯಲ್ಲಿ ವಾಹನ ಸಂಚಾರ ಪ್ರಾರಂಭವಾದ ನಂತರ ಹೆದ್ದಾರಿ ಬದಿ ಇರುವ ಗ್ರಾಮಗಳು ರಸ್ತೆಯ ಮತ್ತೊಂದು ಬದಿಯ ಸಂಪರ್ಕ ಕಳೆದುಕೊಳ್ಳುವಂತೆ ಆಗಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಕೆಸ್ತೂರು ಹೆದ್ದಾರಿ ಬದಿ ಇರುವ ಪ್ರಮುಖ ಗ್ರಾಮ. ಇಲ್ಲಿನ ಜನ ಹೆದ್ದಾರಿ ಕಂಡರೆ ಭಯಪಡುವಂತಾಗಿದೆ. ಈ ಕುರಿತು ಕೆಸ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಮೇಶ್ ಮಾತನಾಡಿ, ತಮ್ಮ ಪಂಚಾಯಿತಿ ವ್ಯಾಪ್ತಿಯ ಕೆಸ್ತೂರು ಗೇಟ್, ಮೇಷ್ಟ್ರುಮನೆ, ಕೂಗನಹಳ್ಳಿ, ಬ್ಯಾಡರಹಳ್ಳಿ ಗೇಟ್ ಬಳಿ ಸ್ಕೈವಾಕ್ ನಿರ್ಮಿಸುವಂತೆ 6 ತಿಂಗಳ ಹಿಂದೆಯೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಮನವಿ ಮಾಡಲಾಗಿದೆ. ಆದರೆ ಹೆದ್ದಾರಿ ಪ್ರಾರಂಭವಾಗಿ ವರ್ಷವಾದರೂ ಸ್ಕೈವಾಕ್ ನಿರ್ಮಾಣ ಮಾಡದೆ ಜನರ ಪ್ರಾಣದೊಂದಿಗೆ ಅಧಿಕಾರಿಗಳು ಚೆಲ್ಲಾಟ ಆಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾನು ಕೆಸ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಮೇಶ್ ಅಂತ ಮಾತಾಡ್ತಾ ಇದ್ದೀನಿ. ಇಲ್ಲಿ 207 ನ್ಯಾಷನಲ್ ಹೈವೇ ಅವರು ಏನು ಎಷ್ಟು ಅನಾಗರಿಕತೆ ಮಾಡ್ಯವ್ರೆ ಅಂದರೆ, ಸಾರ್ವಜನಿಕರು ಈ ರಸ್ತೆಯಿಂದ ಆ ರಸ್ತೆಗೆ ಹೋಗ್ಬೇಕಾದ್ರೆ ನೋಡಿ, ಆ ರಸ್ತೆ ದಾಟಬೇಕಾದ್ರೆ ಬಸ್ಸು, ಲಾರಿ, ಕಾರು 150 ಮಿನಿಮಮ್ 150 ಕಿಲೋಮೀಟ್ರ್ ಫಾಸ್ಟಾಗಿ ಬರ್ತಾ ಇರ್ತಾರೆ. ಈ ಪಾಪ ಇನ್ನೂ ದೂರ ಬರ್ತಾಯಿದೆ ಅಂತ ಹೋಗ್ತಾರೆ, 150 ಕಿಲೋಮೀಟ್ರ್ ಫಾಸ್ಟು ಅಂತ ಗೊತ್ತಿರಲ್ಲ, ಒಂದು ಸೆಕೆಂಡಲ್ಲಿ ಹೊಡ್ಕೊಂಡು ಹೋಗ್ತಾರೆ. ಈಗ ನೋಡಿ, ನಿನ್ನೆ 3 ದಿವಸದಲ್ಲಿ 3 ಆಕ್ಸಿಡೆಂಟ್ ಆಗಿದೆ. ಮೊನ್ನೆ ಬೆಳಗ್ಗೆ ಒಬ್ಬರು ಡೆತ್ ಆದರು, ಒಂದು ವಾರದ ಮುಂಚೆ ಒಬ್ಬರು ಡೆತ್ ಆದರು. ಈ ನೋಡಿ, ಇದೊಂದು ಸರ್ವೀಸ್ ರಸ್ತೆ ಮೇಷ್ಟ್ರು ಮನೆಯವರೆಗೂ ಮಾಡಬೇಕು, ಮೇಷ್ಟ್ರು ಮನೆಯವರೆಗೂ ಸರ್ವೀಸ್ ರಸ್ತೆ ಇಲ್ಲ. ಏನು ಮಾಡ್ತಾರೆ, ಆಪೋಸಿಟ್ ಹೈವೇಲೇ ಬರ್ತಾರೆ. ಪ್ರತಿದಿನ ಆಕ್ಸಿಡೆಂಟ್ಗಳೇ. ಯಾಕೆ ಸರ್ವೀಸ್ ರಸ್ತೆ ಮಾಡಲಿಲ್ಲ? ಇದೊಂದು ಪ್ರಾಬ್ಲಮ್. ಇಲ್ಲಿ ಸ್ಕೈ ವಾಕ್ ಮಾಡಿ ಅಂತೇಳಿ 6 ತಿಂಗಳಿಂದ ನಾನು ಮನವಿ ಕೊಟ್ಟಿದ್ದೀನಿ. ಸ್ಕೈ ವಾಕ್ ಒಂದು ನೋಡಿ, ಐಮಾಕ್ಸ್ ಲೈಟ್ ಇದು ನಮ್ಮ ಪಂಚಾಯತಿದೆ ಇದ್ದಿದ್ದು, ಇದು ಕಿತ್ತಾಕಿದ್ರು, ಮತ್ತು ಅವರೇ ಹಾಕಿದ್ದಾರೆ, ಹಾಕಲಿ ಪರವಾಗಿಲ್ಲ. ಇದು ಕಲೆಕ್ಷನ್ ಕೊಟ್ಟಿಲ್ಲ, ಲೈಟ್ ಹಾಕಿಲ್ಲ, ಏನೂ ಇಲ್ಲ. ಒಂದು ವರ್ಷದಿಂದ ಪಾಪ ಸಾರ್ವಜನಿಕರು ರಾತ್ರಿ 10 ಗಂಟೆ 12 ಗಂಟೆಯಲ್ಲಿ ಓಡಾಡ್ತಾರೆ, ಫ್ಯಾಕ್ಟ್ರಿಗೆ ಹೋಗೋರೆಲ್ಲ ಹೆಣ್ಮಕ್ಳೆಲ್ಲ ಬರ್ತಾರೆ, ಬೆಳಕಿಲ್ಲ ಇಲ್ಲಿ, ಏನು ಮಾಡಬೇಕು? ಎಷ್ಟು ಮನವಿ ಕೊಟ್ಟರು ಹೇಳಿದ್ರು ಅವರು ಸ್ಪಂದಿಸ್ತಾ ಇಲ್ಲ.
ಕೆಸ್ತೂರು ಗೇಟ್ನಲ್ಲಿ ಸ್ಕೈವಾಕ್ ಇಲ್ಲದೆ ಗ್ರಾಮಸ್ಥರು 1 ಕಿಲೋಮೀಟರ್ ಬಳಸಿ ಅಂಡರ್ ಪಾಸ್ ಮೂಲಕ ಗ್ರಾಮಕ್ಕೆ ಬರಬೇಕಿದೆ. ಹಾಗೊಂದು ವೇಳೆ ಹೆದ್ದಾರಿ ದಾಟಲು ಪ್ರಯತ್ನಿಸಿದ್ರೆ 150 ಕಿಲೋಮೀಟರ್ ವೇಗದಲ್ಲಿ ಬರುವ ವಾಹನಗಳು ಜನರ ಪ್ರಾಣ ಬಲಿ ಪಡೆಯುತ್ತಿವೆ. ರೈತರಿಂದ ಭೂಸ್ವಾಧೀನ ಮಾಡಿದ್ರೂ ಸರ್ವಿಸ್ ರಸ್ತೆ ಮಾಡಿಲ್ಲ. ಹೆದ್ದಾರಿ ಸಂಪರ್ಕಿಸುವ ವೇಳೆ ಅಪಘಾತಕ್ಕೆ ತುತ್ತಾಗಿ ಗ್ರಾಮಸ್ಥರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಸ್ಕೈವಾಕ್ ನಿರ್ಮಾಣಕ್ಕಾಗಿ 27 ಕೋಟಿಯ ಟೆಂಡರ್ ಪ್ರಕ್ರಿಯೆ ಪ್ರಾರಂಭವಾಗಿದೆ ಎಂಬ ಮಾಹಿತಿ ಇದೆ. ಆದಷ್ಟು ಬೇಗ ಸ್ಕೈವಾಕ್ ನಿರ್ಮಾಣ ಮಾಡದಿದ್ದಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು. ಹೆದ್ದಾರಿ ನಿರ್ಮಾಣಕ್ಕಾಗಿ ರೈತರ ಫಲವತ್ತಾದ ಭೂಮಿಯನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಭೂಸ್ವಾಧೀನ ಮಾಡಿಕೊಂಡಿದ್ದಾರೆ. ಆದರೆ ಪ್ರಭಾವಿ ಎಂಬ ಕಾರಣಕ್ಕೆ ಅವರ ಜಮೀನು ಭೂಸ್ವಾಧೀನ ಮಾಡದೆ ಹಾಗೆಯೇ ಬಿಟ್ಟಿದ್ದಾರೆ. ಅಮಾಯಕ ರೈತರಿಗೆ ಒಂದು ನ್ಯಾಯ, ಪ್ರಭಾವಿಗಳಿಗೆ ಮತ್ತೊಂದು ನ್ಯಾಯನ? ಸಂವಿಧಾನದಲ್ಲಿ ಉನ್ನತ ಹುದ್ದೆಯಲ್ಲಿರುವವರೇ ಹೀಗೆ ಮಾಡಿದರೆ ಹೇಗೆ ಎಂಬ ಪ್ರಶ್ನೆ ಮಾಡಿದ್ರು. Mahesh, CTV news, Doddaballapura.